ಸಾರ್ವಜನಿಕರಲ್ಲಿ ಇವತ್ತು ನಡೆದಂಥ ಪ್ರತಿಭಟನೆಗೆ ಸಹಕಾರ ನೀಡಿದಂಥ ಎಲ್ಲ ಹಿಂದೂ ಬಾಂಧವರಿಗೆ ಮತ್ತು ಎಲ್ಲ ಸಮಾಜದ ಬಾಂಧವರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ಧನ್ಯವಾದವನ್ನು ತಿಳಿಸ್ತೇನೆ. ಮೊದಲನೇದಾಗಿ ಇವತ್ತು ಏನು ಈ ಕಾರ್ಯಕ್ರಮ ನಡೀತು, ಈ ಕಾರ್ಯಕ್ರಮ ಬರೀ ಒಂದು ಜಿಲ್ಲೆಯಲ್ಲಿ ಆದಂಥದ್ದಲ್ಲ, ಇಡೀ ಜಿಲ್ಲೆಗಳಲ್ಲಿ ಶುರುವಾಗಿದೆ. ಇನ್ನು ತಾಲೂಕು ಮತ್ತು ಗ್ರಾಮ ಪಂಚಾಯತಿಗಳು ಕೂಡ ಶುರುವಾಗುವಂಥ ದಿನಗಳು ಭಾಳ ಹತ್ರ ಇದೆ. ಸರ್ಕಾರ ಎಚ್ಚೆತ್ತದಿದ್ದರೆ ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕು ಮತ್ತು ಗ್ರಾಮ ಪಂಚಾಯತಿಗಳು ಕೂಡ ಈ ಪ್ರತಿಭಟನೆಗಳು ನಡೆಯುವಂಥ ದಿನಗಳು ಭಾಳ ದೂರ ಇಲ್ಲ. ಕಾರಣ ಇಷ್ಟೇ, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಧರ್ಮ ಕಾರ್ಯವನ್ನು ಕೆಲವೇ ಕೆಲವು ಜನ ಅದನ್ನು ಪಿತೂರಿಯಾಗಿ ಮಾಡಿ ಇವತ್ತು ಕೆಟ್ಟ ಹೆಸರು ತರಬೇಕು, ವೀರೇಂದ್ರ ಹೆಗ್ಗಡೆ ಅವರು ಕೆಟ್ಟ ಹೆಸರು ತರಬೇಕು, ಶ್ರೀ ಕ್ಷೇತ್ರಕ್ಕೆ ದರ ಕೆಟ್ಟ ಹೆಸರು ತರಬೇಕು ಅಂತಕ್ಕಂಥ ಒಂದೇ ಒಂದು ಯೋಚನೆಯಲ್ಲಿ ಇವತ್ತು ಇದರ ವ್ಯವಸ್ಥಿತವಾಗಿ ಸಂಚು ರೂಪಿಸಿ ಒಂದು ನಾಲ್ಕೈದು ಜನ ಇದನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯ ಈ ಮಾಡ್ತಾ ಇರ್ತಕ್ಕಂಥವ್ರಿಗೆ ಈಗಾಗಲೇ ಎಸ್ ಐ ಟಿ ಆಗಲಿ ಅಥವಾ ಸರ್ಕಾರ ಆಗಲಿ ಈಗಾಗಲೇ ತನಿಖೆ ನಡೆಸಬೇಕಾಯ್ತು ಅವ್ರ ಬಗ್ಗೆ. ಯಾಕಂದರೆ ಅವ್ರ ಹಿನ್ನಡೆ ಏನು, ಅವ್ರ ಹಿನ್ನಡೆ ಏನು, ಅವ್ರು ಎಲ್ಲಿಂದ ಬಂದರು, ಯಾಕೆ ಬಂದರು, ಏನು ಇವ್ರ ಕತೆ ಏನು ಅಂತಕ್ಕಂಥದ್ದನ್ನ ಮೊದಲು ಅವ್ರನ್ನ ಪರಿಶೀಲನೆ ಮಾಡಬೇಕು. ಯಾಕಂತಂದರೆ ನಾವು ಯಾವುದಾದ್ರು ಕಂಪ್ಲೇಂಟ್ ಕೊಟ್ಟರೆ ಕಳ್ತನ ಆಗಿದೆ ಅಂತ ಆ ಕಳ್ತನವನ್ನು ಮೊದಲನೇದಾಗಿ ಸರ್ಚ್ ಮಾಡೋದಂಥದ್ದು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ, ನಿಮ್ಮ ಮನೇಲಿ ಎಷ್ಟು ಜನ ಕೆಲಸದವ್ರು ಇದ್ದಾರೆ, ನಿಮ್ಮ ಮನೇಲಿ ಯಾರು ಕೆಲಸ ಮಾಡ್ತಾರೆ, ನಿಮ್ಗೆ ಮನೆಗೆ ಯಾರು ಬಂದು ಹೋಗಿದ್ರು, ನಿನ್ನೆ ಯಾರು ಬಂದು ಹೋಗಿದ್ರು, ಮೊನ್ನೆ ಯಾರು ಬಂದು ಹೋಗಿದ್ರು ಅಂತಕ್ಕಂಥ ಪೊಲೀಸ್ ಮಾಡ್ತಕ್ಕಂಥ ವ್ಯವಸ್ಥೆ. ಆದರೆ ಏಕಾಏಕಿ ಇವನು ಯಾರೋ ಬಂದು ಇಲ್ಲಿ ಧರ್ಮಸ್ಥಳದಲ್ಲಿ ಅನೇಕ ಶವಗಳನ್ನು ಊತಿದ್ದೇನೆ, ನೂರಾರು ಶವಗಳನ್ನು ಊತಿದ್ದೇನೆ, ಸಾವಿರಾರು ಶವಗಳನ್ನು ಊತಿದ್ದೇನೆ, ಮತ್ತೆ ಒಂದೇ ಗುಣಿಯಲ್ಲಿ ಮೂವತ್ತು ನಲವತ್ತು ಶವಗಳನ್ನು ನೋಡಿದ್ದೇನೆ ಅಂತ ಎಲ್ಲಾದರೂ ಸಾಧ್ಯನಾ? ನಾವು ಒಂದು ಶವವನ್ನು ಊತಬೇಕಾದ್ರೆ ಕೂಡ ಕನಿಷ್ಠ ಪಕ್ಷ ನಾಲ್ಕು ಜನ ಆದರೂ ಬೇಕು. ಅಂಥದ್ದು ಇವತ್ತು ಒಬ್ಬನು ನಾನು ಒಂದೇ ಶ ಗುಣಿಯಲ್ಲಿ ಮೂವತ್ತು ಶವವನ್ನು ಊತಿದ್ದೇನೆ, ಮೂವತ್ತು ಆಳ ಮೂವತ್ತಡಿ ಆಳದಲ್ಲಿ ಊತಿದ್ದೇನೆ ಅಂತ ಹೇಳಿ ಹೇಳಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಯಾವಾಗಲೂ ಕೂಡ ಮಳೆ ಆಗಂಥದ್ದು. ಯಾಕಂದರೆ ಪುಣ್ಯಕ್ಷೇತ್ರ, ಆ ಮಳೆ ಆಗೋ ಜಾಗದಲ್ಲಿ ಅವನೇನಾದರೂ ಮೂವತ್ತಡಿ ಆಗಬೇಕಾದ್ರೆ ಎಷ್ಟು ಜನ ಬೇಕಾಗಿತ್ತು ಅಂತ. ಇವತ್ತು ಅದನ್ನು ತೆಗಿಬೇಕಾದ್ರೆ ಜೆ ಸಿ ಬಿಗಳು ಬೇಕು. ಆದರೆ ಇವನು ಅಗದು ಹೂತಿದ್ದಾನೆ ಅಂತ ಹೇಳ್ತಾನೆ. ಅದನ್ನು ನಂಬುವಂಥ ಆಫೀಸರ್ಸು ಅಥವಾ ಅದನ್ನ ಸರ್ಕಾರ ಹೆಂಗೆ ನಂಬ್ತಾ ಇದೆ ಅಂತಕ್ಕಂಥ ಯೋಚನೆ ಮಾಡಬೇಕು. ಸತ್ಯ ಹೊರಗೆ ಬರಲಿ, ನಮಗೇನು ತೊಂದರೆ ಇಲ್ಲ. ಯಾಕೆ ಅಂತಂದರೆ ಸತ್ಯ ಇದ್ರೆ ತಾನೇ ಅಲ್ಲಿ ಹೊರಗೆ ಬರೋದು, ಅಲ್ಲೇನಾದರೂ ಅನಾಕೃತಿಕ ಕೆಲಸಗಳು ನಡೆದಿದ್ರೆ ತಾನೇ ಹೊರಗೆ ಬರೋದು. ಇವತ್ತು ಅಲ್ಲಿ ನಡೆದಿರ್ತಕ್ಕಂಥದ್ದು ಧರ್ಮ ಕಾರ್ಯ, ಧರ್ಮ ಧರ್ಮವಾಗಿ ನಡೀತಾ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇಂಥ ಕಾರ್ಯಕ್ರಮಗಳು ಆಗಬೇಕು ಅಂತ ಮೋದಿ ಅವರು ಅವ್ರನ್ನ ರಾಜ್ಯಸಭಾ ಸದಸ್ಯರಾಗಿ ಮಾಡಿದರು. ಸುಮ್ಮನೆ ಮಾಡಲಿಲ್ಲ. ಅವ್ರು ಮಾಡಿದ ಸೇವೆಯನ್ನು ಗುರುತಿಸಿ ಇವತ್ತು ಅವ್ರನ್ನ ರಾಜ್ಯಸಭೆಯಲ್ಲಿ ರಾಜ್ಯಸಭಾ ಸದಸ್ಯರನ್ನ ಮಾಡಿದ್ದು. ಕಾರಣ ಇಷ್ಟೇ, ಈ ವ್ಯವಸ್ಥೆ ಏನು ಇವತ್ತು ಸ್ವಯಂ ಕೃಷಿಯಾಗಿ ಹೆಣ್ಮಕ್ಳು ಬದುಕ್ತಾ ಇದ್ದಾರೆ, ಇದು ಇಡೀ ದೇಶಕ್ಕೆ ಅಳವಡಿಸ್ಬೇಕು ಅಂತಕ್ಕಂಥ ಯೋಚನೆ ಇಟ್ಕೊಂಡು ಇವತ್ತು ಅವ್ರನ್ನ ಆ ಅಲ್ಲಿವರೆಗೂ ಕರ್ಕೊಂಡಂಥ ವಿಶೇಷತೆ. ಅಂಥವ್ರನ್ನ ತೇಜವಧೆ ಮಾಡೋದು, ಅವ್ರ ಕುಟುಂಬವನ್ನು ತೇಜವಧೆ ಮಾಡೋದು. ಇವ್ರಿಗೆ ಯಾರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಆಗಲಿ ತನಿಖೆ ಆಗಲಿ, ತನಿಖೆಯಲ್ಲಿ ತಪ್ಪಿತಸ್ಥರಾದರೆ ಶಿಕ್ಷೆ ಆಗಲಿ, ಅದಕ್ಕೆ ಯಾರು ಕೂಡ ಹೊಣೆ ಇಲ್ಲ. ತಪ್ಪು ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸ್ಲೇಬೇಕು, ಅದು ಯಾರೇ ಆಗಿರಲಿ, ಎತ್ತ ಎಷ್ಟು ದೊಡ್ಡ ವ್ಯಕ್ತಿ ಆಗಿರಲಿ ಕೂಡ ಶಿಕ್ಷೆ ಅನುಭವಿಸು. ಆದರೆ ಸುಮ್ಮ ಸುಮ್ಮನೆ ಇದನ್ನು ಈಗಾಗಲೇ ಸಿ ಬಿ ಐ ತನಿಖೆ ಕೂಡ ಆಗಿದೆ, ಸಿ ಒ ಡಿ ತನಿಖೆ ಆಗಿದೆ, ಎಲ್ಲ ತನಿಖೆಗಳಾದ್ಮೇಲೆ ಮತ್ತೆ ಇದನ್ನು ತಗೊಂಬಂದು ಮಾಡ್ತಾರೆ ಅಂತಂದರೆ ಇದಕ್ಕೆ ಸರ್ಕಾರಕ್ಕೂ ಬುದ್ಧಿ ಇರಬೇಕು. ಇದನ್ನು ಮಾಡ್ತಾ ಇರ್ತಕ್ಕಂಥ ಏನು ಅವ್ರನ್ನ ಅವ್ರನ್ನ ಮೊದಲು ಮುಪ್ಪು ಪರೀಕ್ಷೆ ಮಾಡಬೇಕು, ಅವ್ರ ಮೇಲೆ ತನಿಖೆ ಆಗಬೇಕು, ಅವ್ರ ಹಿಂಬ ಹಿಂಬದೆ ಏನಿದೆ ಅಂತಕ್ಕಂಥದ್ದನ್ನು ತನಿಖೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಆಗ್ರಹ ಮಾಡ್ತೇನೆ. ನೀ ಇಪ್ಪತ್ತಾರು ಇಪ್ಪತ್ನಾಲ್ಕನೇ ತಾರೀಕು ಧರ್ಮಸ್ಥಳ ಪುಣ್ಯಕ್ಷೇತ್ರದಲ್ಲಿ ಕಾಲಿಡಲು ಕೂಡ ಜಾಗ ಇರೋದಿಲ್ಲ. ಇಡೀ ಕರ್ನಾಟಕದ ಆರು ಕೋಟಿ ಜನದಲ್ಲಿ ಒಂದು ಕೋಟಿ ಜನ ಅಲ್ಲಿ ಸೇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ ನಾನು. ಇವತ್ತು ಎಲ್ಲ ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ. ಇಪ್ಪತ್ನಾಲ್ಕು ನಾಲ್ಕು ತಾಲೂಕಿನ ಒಳಗಡೆ ಎಸ್ ಐ ಟಿ ವರದಿ ಏನಿದೆ ಅನ್ನೋದನ್ನು ಒಪ್ಪಿಸಬೇಕು, ಇದನ್ನ ನಿಲ್ಲಿಸಬೇಕು ಇಲ್ಲಿಗೆ ಅಂತಕ್ಕಂಥದ್ದನ್ನ ಅವ್ರ ಮೇಲೆ ತನಿಖೆ ಆಗಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತಾ ಇದ್ದೇವೆ.